ಅಜಾತ ನಾಗಲಿಂಗ ಸ್ವಾಮಿ ಜೀವನದ ಚಾರಿತ್ರೆಯನ್ನು ಪ್ರಾರಂಭಿಸಿಕೊಂಡು ಬಂದಿದ್ದೇವೆ. ಇಲ್ಲಿಗೆ ಬರಬೇಕಾದರೆ ನಾಗಲಿಂಗ ಗುರುಗಳನ್ನು ಮಾಡಿಕೋಬೇಕು ಎನ್ನುವಂಥ ಒಂದು ಹಂಬಲ ಅವನಿಗೆ. ನನಗೆ ಗುರು ಬೇಕು ಅಂತಕ್ಕಂಥ ಹಂಬಲ. ಬರೇ ಕೇವಲ ಗುರು ಗುರುವಾಗಿ ಬಂದರೆ ಸಾಲದು, ಶ್ರೀ ಗುರುವಾಗಿ ಬರಬೇಕು, ಸದ್ಗುರುವಾಗಿ ಬರಬೇಕು ಎನ್ನುವಂಥ ಒಂದು ಹಂಬಲವನದು. ಯಾಕೆಂದರೆ ಗುರುವಿನ ಮಹತ್ವ ಅಷ್ಟು ದೊಡ್ಡದಾಗಿರ್ತಕ್ಕಂಥದ್ದು ನಮ್ಮ ಜೀವನದೊಳಗೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ತಮ್ಮ ನೀರುಗಳನ್ನು ಕುಡಿಯುವಾಗ ಸೋಸಿ ಕುಡಿ, ಗುರುಗಳನ್ನು ಮಾಡಿಕೊಳ್ಳುವಾಗ ಹುಡುಕಾಡಿ ಮಾಡಿಕೋ ಅಂತ. ಜೀವನದಲ್ಲಿ ಒಂದೇ ಸಲ ಇದು. ಅದಕ್ಕಾಗಿ ನಮಗೆ ಅಂಟಿಕೊಂಡು ಬಂದಿರತಕ್ಕಂಥ ಭವರೋಗವನ್ನು ಕಳೆಯುವಂತಹ, ನಮಗೆ ಅಂಟಿಕೊಂಡು ಬಂದಿರತಕ್ಕಂಥ ಮಲತ್ರಯಗಳನ್ನು ಕಳೆಯುವಂತಹ ಮಹಾಗುರು ಬೇಕಾಗ್ತಾಗಿದ್ದಾನೆ ಎನ್ನುವಂಥದ್ದು. ಅಂತಹ ಗುರುವನ್ನು ಹುಡಿಕೊಳ್ತಾ ಆತ ಹೊಂಟಿದ್ದಾನೆ. ಅಲ್ಲಿರುವಂತಹ ಮುಂದೆ ಜವಳಗೆರೆ ಗ್ರಾಮವನ್ನೇ ಬಿಟ್ಟು ಮುಂದೆ ಬರ್ತಾ ಇದ್ದಾನೆ. ಆ ಊರಿನಲ್ಲಿರ್ತಕ್ಕಂತಹ ಸ್ವಾಮಿಗಳನ್ನು ಭೇಟಿ ಮಾಡ್ತಾನೆ. ಇದು ಯಾವುದು ನನಗೆ ಸರಿ ಬರೋದಿಲ್ಲ ಅಂತ ಹೇಳ್ತಾನೆ. ಅವಾಗ ಕೊನೆಗೆ ಕೇಳ್ತಾರೆ ಅವರು, ಹಾಗಾದರೆ ನಿನಗೆ ಗುರು ಅಂದರೆ ಹೇಗಿರಬೇಕು ಅಂತ ಕೇಳ್ತಾರೆ. ಗುರುಗಳು ಕೇಳ್ತಾರೆ, ನಿನಗೆ ಗುರು ಅಂದರೆ ಹೇಗಿರಬೇಕು ಅಂತ ಕೇಳಿದಾಗ, ನನಗೆ ಗುರುವಾಗಿರ್ತಕ್ಕಂಥವರು ನನ್ನ ಅಂತರಂಗವನ್ನು ಜಾಗೃತೆ ಮಾಡ್ತಕ್ಕಂಥವ್ರು ಇರಬೇಕು, ನಾನು ಆರು ಎಂಬುದನ್ನು ತಿಳಿಸಿಕೊಡ್ತಕ್ಕಂಥವನು ಇರಬೇಕು, ನಾನು ಯಾವುದಕ್ಕಾಗಿ ನಾನು ಬಂದಿದ್ದೇನೆ ಎಂಬುದನ್ನು ಹೇಳುವಂಥವನಿರಬೇಕು. ಅಂದ್ರೆ ಮಾತ್ರ ಇಂತಹ ಯೋಗ್ಯವಾಗಿರ್ತಕ್ಕಂಥ ಗುರುವನ್ನು ನನಗೆ ತೋರಿಸು ಅಂತ ಕೇಳ್ತಾ ಇದ್ದಾನೆ. ಹಾಗಾದರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತಹ ವೇದ ವೇದಾಂತಗಳ ಮರ್ಮವನ್ನು ಸರಿಯಾಗಿ ತಿಳಿದು ಬ್ರಹ್ಮೈಕ್ಯನೊಡನೆ ಒಂದಾಗತಕ್ಕಂತಹ ಅನುಭವದಲ್ಲಿ ಸ್ಥಿರವಾಗಿ ನಿಲ್ಲುವಂತಹ ಪ್ರಾರಬ್ಧ ಕರ್ಮವನ್ನು ನಾಶ ಮಾಡ್ತಕ್ಕಂತಹ ಗುರು ಬೇಕು ನನಗೆ ಅಂತ ಕೇಳ್ತಾ ಇದ್ದಾನೆ.
ಯಾಕೆಂದ್ರೆ ಅವನ ಜನ್ಮ ಜನ್ಮಾಂತರಗಳು ಸುಕೃತದ ಬಲದಿಂದ ಬಂದಿರತಕ್ಕಂಥದ್ದಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸುಕೃತದ ಬಲ ಇದ್ದರೆ ಮಾತ್ರ ಮಹಾತ್ಮರನ್ನ ಕಾಣಲಿಕ್ಕೆ, ಶಿವಯೋಗಿಗಳನ್ನು ಕಾಣಲಿಕ್ಕೆ, ಸಂತರನ್ನ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಮಗೆ ಪುಣ್ಯದ ಫಲವೇ ಇಲ್ಲ ಅಂತಂದರೆ ನಮ್ಮ ಕಡೆಯಿಂದ ಏನು ಮಾಡಲಿಕ್ಕೂ ಸಾಧ್ಯವಾಗುವುದಿಲ್ಲ ಅಂತ. ಅದಕ್ಕಾಗಿ ಪುಣ್ಯ ಮತ್ತು ಪಾಪಗಳು ಎರಡೂ ಕಣ್ಣಿಗೆ ಕಾಣೋಂಗಿಲ್ಲ. ಇವು ಪಾಪನೂ ಕಾಣಂಗಿಲ್ಲ, ಪುಣ್ಯನೂ ಕಾಣಂಗಿಲ್ಲ. ಅವುಗಳನ್ನು ಅನುಭವದಿಂದ, ಶಾಸ್ತ್ರದಿಂದಲೇ ತಿಳಿಯಬೇಕಾಗಿರ್ತಕ್ಕಂಥದ್ದು. ಆ ಒಂದು ಉದ್ದೇಶದಿಂದ ಇಲ್ಲಿ ನಾಗಲಿಂಗ ಗುರುವನ್ನು ಹುಡುಕಿಕೊಂಡು ಹೊರಟಿದ್ದಾನೆ. ಎಲ್ಲಿಗೆ ಬಂದು ನಿಲ್ತಾನೆ ಅನ್ನುವಂಥ ಸನ್ನಿವೇಶವನ್ನು ನೋಡೋಣ. ನಮ್ಮ ಗವಾಯಿಗಳವರು ಒಂದು ಪದ್ಯನ ಹಾಡ್ತಾರೆ, ಕೇಳೋಣ. ಹೊರಟಿದ್ದಾನೆ, ಮುಂದೆ ಸಾರವಾಡಕ್ಕೆ ಬರ್ತಾನೆ. ಸಾರವಾಡದಲ್ಲಿರ್ತಕ್ಕಂತಹ ಶಿವಯ್ಯ ಸ್ವಾಮಿಗಳನ್ನು ಭೇಟಿ ಮಾಡಿ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳುತ್ತಾನೆ. ಚರ್ಚೆ ಆಗ್ತದೆ, ಅವರಿಗೂ ಇವರಿಗೂ ಕೂಡ ಚರ್ಚೆ ಆಗ್ತದೆ. ಅದನ್ನು ಒಪ್ಪೋದಿಲ್ಲ ನಾಗಲಿಂಗ. ಇಷ್ಟೆಲ್ಲ ನಿನಗೆ ಉತ್ತಮವಾಗಿರ್ತಕ್ಕಂತಹ ಯೋಗಿಯ ಲಕ್ಷಣಗಳು ನಿನಗೆ ಬರಬೇಕಾದರೆ ನೀ ಏನು ಓದಿಕೊಂಡಿದೀಯ ಅಂತ ಕೇಳಿದರು. ಅವಾಗ ನಾಗಲಿಂಗ ಹೇಳ್ತಾನೆ, ನಾನು ಜ್ಞಾನ ಸಿಂಧು ಪುಸ್ತಕವನ್ನು ಓದಿದ್ದೇನೆ, ದೇವಿ ಮಹಾತ್ಮೆಯನ್ನು ಓದಿದ್ದೇನೆ ಅಂದುಕೊಳ್ಳೇನೆ. ಭಲೆ ಭಲೆ ನಾಗಲಿಂಗ, ನೀನು ನರನ ರೂಪದಿಂದ ಧರೆಗೆ ಬಂದಿರತಕ್ಕಂಥ ಪರಮ ದೇವಿಯೇ ಹೊರತು ನೀನು ನಾಗಲಿಂಗನಲ್ಲ ಅಂತ ಹೇಳ್ತಾ ಇದ್ದಾನೆ ಆ ಸ್ವಾಮಿಯಾಗಿರ್ತಕ್ಕಂಥ ಶಿವಯ್ಯ ಸ್ವಾಮಿಗಳು. ಹಾಗಾದರೆ ನಿನ್ನ ಗುರುಗಳು ಇಲ್ಲಿಲ್ಲ, ಎಲ್ಲಿ ಸಿಗೋದಿಲ್ಲ ಅವರು. ಹಾಗೆ ಮುಂದಕ್ಕೆ ಹೋಗೋ, ತಲೆಕಟ್ಟು ಎಂಬತಕ್ಕಂಥ ಒಂದು ಊರಿದೆ. ಆ ತಲೆಕಟ್ಟು ಎಂಬತಕ್ಕಂಥ ಊರಿನೊಳಗೆ ಅಂಕಲಿಗೆಯ ಅಡವಿ ಸ್ವಾಮಿಗಳ ಮಠ ಇದೆ. ಅಲ್ಲಿ ನಿರುಪಾಧಿಕ ಲಿಂಗ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡಿದ್ದಾರೆ. ಅವರು ನಿನಗೆ ಗುರುವಾಗ್ತಾ ಇದ್ದಾರೆ, ನೀ ಅಲ್ಲಿಗೆ ಹೋಗು ಅಂತ ತಿಳ್ಕೊಂಡು ಹೇಳಿ ಊಟವನ್ನು ಮಾಡಿಸಿ ಸಂತೈಸಿ ಆತನನ್ನು ಬೀಳುಕೊಡ್ತಾ ಇದ್ದಾನೆ ಶಿವಯ್ಯ ಸ್ವಾಮಿಗಳು ಅಂತ ತಿಳ್ಕೊಂಡು ಹೇಳಿ. ನೋಡ್ರಿ, ಒಬ್ಬ ಗುರು ಮತ್ತೊಬ್ಬ ಗುರುವಿನ ಹತ್ತಿರದಲ್ಲಿ ಕಳಿಸಬೇಕಾದರೆ ಅವನ ಮಹತ್ವವನ್ನು ಅರ್ತಿರಬೇಕು ಎನ್ನತಕ್ಕಂಥದ್ದು, ಅದನ್ನು ತಿಳಿದುಕೊಂಡಾಗಲೇ ಬರುವಂಥದ್ದಾಗ್ತಾ ಇದೆ ಎನ್ನುವಂಥದ್ದು. ಆ ಒಂದು ಉದ್ದೇಶದಿಂದ ಗುರುಗಳು ಬಹಳ ಮಂದಿ ಇದ್ದಾರೆ ಈಗೆಲ್ಲ, ಅದೇನು ಸಾಕಷ್ಟು ಜನ ಇದ್ದಾರೆ ಈಗ. ಹಂಗೆ ಒಬ್ಬ ಗುರು ಏನು ಮಾಡಿದ್ದ ಅಂತಂದ್ರೆ, ನಾನು ಗುರು ಆಗಬೇಕು ಅಂತ ತಿಳ್ಕೊಂಡು ಒಂದು ದೊಡ್ಡದೊಂದು ಅಡವಿ ಒಳಗೆ ಹೋಗಿದ್ದ.
ಹೋಗಿ ತಪಸ್ಸು ಮಾಡಿದ. ತಪಸ್ಸು ಮಾಡಿದ ಮೇಲೆ ಅವನಿಗೇನೋ ಭಗವಂತ ಭೇಟಿ ಕೊಟ್ಟು ಅವನಿಗೆ ಇಡೀ ತನ್ನ ಮೈಯೆಲ್ಲವೂ ಕೂಡ ಬಂಗಾರಮಯವಾಗುವ ಹಾಗೆ ಮಾಡಿಬಿಟ್ಟಿದ್ದ. ಅದನ್ನೇ ಪರಮಾತ್ಮ ಹೋಗಿ ಬಿಡ್ತಾನೆ. ಇವ ಅಗ್ಗದಿ ಒಳ್ಳೆ ಅದ್ಭುತವಾಗಿ ಕಾಣ್ಲಿಕ್ಕೆ ಹತ್ತಿದ. ಆ ಕಡೆ ಈ ಕಡೆ ಮೈ ಕೈ ಎಲ್ಲ ನೋಡಿಕೊಂಡ, ರೋಮಗಳನ್ನು ನೋಡಿಕೊಂಡ, ಬಂಗಾರಮಯವಾಗಿರ್ತಕ್ಕಂಥವುಗಳು. ಅವಾಗ ಏನು ಮಾಡಿದ ಅಂದ್ರೆ, ನಾ ಅಡವ್ಯಾಗ ಕೂತ್ಕೊಂಡು ಏನು ಮಾಡಲಿ ಅಂದಿವ. ಇಷ್ಟೆಲ್ಲ ಬಂಗಾರಮಯವಾಗಿರ್ತಕ್ಕಂಥ ನನ್ನ ಶರೀರ, ನನ್ನ ಕೂದಲುಗಳೆಲ್ಲ ಬಂಗಾರಮಯ ಆಗಿದ್ದಾವೆ, ನಾ ಯಾಕೆ ಇಲ್ಲಿ ಕುತ್ಕೋಬೇಕು ಅಡವಿ ಒಳಗ ಅಂತ ತಿಳ್ಕೊಂಡು ಬಡ ಬಡ ಅವ ಏನು ಮಾಡಿಬಿಟ್ಟ, ಊರಾಗ ಬಂದ. ಊರಾಗ ಬಂದ ಒಂದು ಹನುಮಂತೇವ್ರ ಗುಡಿ ಕಟ್ಟಿ ಒಳಗೆ ಕುತ್ಕೊಂಡ. ಕುತ್ಕೊಂಡು ಕೂಡಲೇನೆ ಮತ್ತೆ ಗುಡಿ ಅಂದಾಗ ಎಲ್ಲ ಭಕ್ತಾದಿಗಳು ಬರೋರಲ್ಲ, ಬಂದರು. ಬರೋದು ಹೋಗೋದು ಮಾಡ್ಲಿಕ್ಕೆ ಹತ್ತಿದ್ರು, ಇವನ್ ನೋಡ್ತಿದ್ರು, ಹಂಗೆ ಹೋಗ್ತಿದ್ರು. ಒಂದು ಅಜ್ಜಿ ಬಂತು. ಅಮ್ಮಾರಿಂದನೇ ರೀ ಎಲ್ಲ ಜಗತ್ತಿನೊಳಗೆ ಏನಾದರೂ ಒಂದು ನಡಿಬೇಕಾದ್ರೆ ಅವರಿಂದನೇ ವಿಶೇಷವಾಗಿ ನಡೀತಿರ್ತದೆ. ಅಮ್ಮ ಬಂತು, ಬಂದು, ಯಪ್ಪ ಯಾವೂರವ್ರು ನೀವು ಅನ್. ಅಮ್ಮ ನಾವು ಕೈಲಾಸಗಿರಿಯಿಂದ ಬಂದಿದ್ದೇವೆ. ಓಹೋ ಯಪ್ಪ, ನನಗೆ ಮೂರ್ನಾಲ್ಕು ದಿನಗಳಿಂದ ಕೈ ಭಾಳ ಹರಿಯಾಕೆ ಹತ್ತಿ ಬಿಟ್ಟದೆ ಯಪ್ಪ, ಅದಕ್ಕೆ ಇದಕ್ಕೊಂದು ಏನಾದರೂ ಇದ್ರೆ ಮಾಡಿಕೊಡು ಅಂತ. ನಮ್ಮ ತಾಯಂದ್ರ ಬಳಗ ಹಂಗೆ ಅಕಸ್ಮಾತ್ರಾಗಿ ಯಂತ್ರ ಮಾಡೋರ್ ಕಂದ್ರೆ, ತಾಯ್ತಾ ಮಾಡೋರ್ ಕಂಡ್ರೆ, ಅಕಸ್ಮಾತ್ರಾಗಿ ದಾರ ಮಂತ್ರಿಸೋರ್ ಕಂಡ್ರೆ, ಇದು ಸ್ವಾಭಾವಿಕ. ಇದು ಏನೋ ಒಂದು ಅವರಿಗೆ ಅದರಿಂದ ಒಳ್ಳೇದಾಗ್ತದೆ ಅಂತಕ್ಕಂಥ ಮನೋಭಾವನೆಯಿಂದ ಹೋಗ್ತಿರ್ತಾರೆ. ಅದು ಯಾವುದಕ್ಕೂ ಅದು ಶಾಶ್ವತವಾಗಿ ಅಲ್ಲ ಅದು. ಹಾಗೆ ಇಲ್ಲಿಯೂ ಕೂಡ ಅವ ಏನು ಮಾಡಿಬಿಟ್ಟ ಅಂದ್ರೆ, ಕೇಳಿದ ಕೂಡಲೇ ಆಯ್ತಮ್ಮ ನಿನಗೆ ಆರಾಮಾಗ್ತದ ತಗೋ ಹಂಗಾರ ಅಂತೇಳಿ ತಲೆನೂ ಎರಡು ಕೂದಲ ಕಿತ್ತು ಕೊಟ್ಟ. ಅದು ಬಂಗಾರದ ಎಳೆಗಳ ಕೂದಲುಗಳು, ಇದನ್ನು ಕಟ್ಕೊಂಡ್ಬಿಡ ಆರಾಮಾಗಿಬಿಡ್ತದೆ. ಮುದುಕಿ ಹೋಗಿ ಕಟ್ಕೊಂತು ಮನೆಯೊಳಗೆ ಆರಾಮಾಗಿಬಿಡ್ತದು. ಆರಾಮಾದ ಕೂಡಲೇ ಸುಮ್ಮನೆ ಹೆಂಗೆ ಕುಂದಿರ್ತಾಳೆ. ಅಯ್ಯೋ ಅಯ್ಯವ್ವ, ಅಲ್ಲಿ ಒಬ್ಬ ಇದರಾಗ ಬಂಗಾರದ ಕೂದಲಿನ ಮನುಷ್ಯ ಬಂದಾನ, ಕೈಲಾಸಗಿರಿಯಿಂದ ಬಂದಾನಂತ. ಯಾರಿಗೆ ಆರಾಮಿಲ್ಲ ಹೋಗಿ ಬಿಡ್ರಿ, ಎಲ್ಲರಿಗೂ ಕೂಡ ಆರಾಮ ಆಗ್ತದ, ಅವ ಎಲ್ಲ ಕೂದ್ಲ ಕೊಡ್ತಾನೆ, ಎರಡೆರಡು ಕೂದ್ಲ ಕೊಡ್ತಾನ ಅಂದ್ರು. ಏನು ಜನ ಬರಕತ್ತು, ನಂದು ಹಂಗಾಗೈತ್ರಿ, ಹೌದಾ, ಹಾ ತಗೋ, ನಿನಗೆ ಎರಡು ಕೂದಲು, ನಂದು ಹಿಂಗಾಗೈತ್ರಿ, ಹಾ ನಿನಗೆ ಎರಡು ತಗೋ, ಎಲ್ಲರಿಗೆ ಎರಡೆರಡು ಕೂದ್ಲ ಕೊಡಕ್ಕೆ ಹತ್ತಿದನ್ರಿ ಅವ. ಕೊಟ್ಟ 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 ಕೊನೆಗೆ ಜನ ಭಯಂಕರ ಬಂದು ಬಿಟ್ಟು ಏನು ಮಾಡಿಬಿಡ್ತು ಅಂದ್ರೆ, ನಮಗೆ ಸಿಗ್ತಾವ ಇಲ್ಲ ಅಂತ ವಿಚಾರ ಮಾಡಿದ್ರು ಅವರು. ಸಿಗ್ತಾವ ಇಲ್ಲ ಅಂತ ವಿಚಾರ ಮಾಡಿ ಬಡ ಬಡ ಮುಕ್ಕುರ್ಕಿ ಹಾಕಿ ಎಲ್ಲರೂ ಎರಡೆರಡು ಕೂದ್ಲ ಕೀಳಕ್ಕೆ ಹತ್ತಿ ಬಿಟ್ರು ಎಲ್ಲರೂ, ಒಂದು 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 ಒಂದು. ನಿಮಗೆ ಹೇಳ್ತೇನ್ರಿ, ತಲೆ ಎಲ್ಲ ಚಟ್ಟಾರಿ ಹೋಗಿತ್ತು, ಗಡ್ಡ ಎಲ್ಲ ಓಸು ಹೋಗಿಬಿಟ್ಟು ರಾಮ ರಗುತ್ತಾಯ್ತ್ರಿ ಅವಂತ. ಎದಕ್ಕೆ ಬೇಕಾಗಿದ್ದಿತ್ತು ಇದು ಎಲ್ಲ?
ಗುರು ಯಾವಾಗಲೂ ಗೌಣವಾಗಿರ್ತಾ ಇದ್ದಾನೆ. ಅವರು ಬಹಿರಂಗಿಕವಾಗಿ ತೋರಿಸಿಕೊಡೋದಿಲ್ಲ. ನಾನು ಹೀಗಿದ್ದೇನೆ ಅಂತ ತಿಳ್ಕೊಂಡು ಯಾರೂ ಹೇಳಿಕೊಳ್ಳೋದಿಲ್ಲ. ಅದು ಗೌಪ್ಯವಾಗಿರ್ತಕ್ಕಂಥ ಜ್ಞಾನ, ವಿವೇಕತ್ವ, ತಿಳುವಳಿಕೆ ಅಂತಕ್ಕಂಥದ್ದು. ಹಾಗೆ ಹೇಳಿದರು ಶಿವಯ್ಯ ಸ್ವಾಮಿಗಳು, ಹೋಗು ನೀ ತಲೆಕಟ್ಟು ಎಂಬತಕ್ಕಂಥ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಹೋಗು, ಅಲ್ಲಿ ಅಂಕಲಿಗೆ ಅಡವಿ ಸ್ವಾಮಿಯ ಮಠವಿದೆ, ಅಲ್ಲಿ ನಿರುಪಾಧಿಕ ಲಿಂಗ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡಿದ್ದಾರೆ, ಅವರನ್ನ ಕಾಣು ನೀನು, ಅವರೆಲ್ಲ ನಿನಗೆ ಹೇಳಿಕೊಡ್ತಾರೆ ಅಂತ ಹೇಳ್ತಾರೆ. ಗುರು ಒಲಿಬೇಕಾದ್ರೆ ಸುಮ್ಮನೆ ಒಲಿಯಂಗಿಲ್ರಿ. ಹಂಗ ಹೆಂಗ ಸುಮ್ಮನೆ ಬಿಡ್ತಾನ? ನಾವು ಕಂಡು ಕಂಡರೆ ಎಲ್ಲರಿಗೂ ಗುರು ಅನ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಏನೋ ಅಂತಿರ್ತೀವಿ ನಾವು, ಆದರೆ ಹಾಗಾಗೋದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ಮನಸ್ಸಿನ ದುಗುಡತೆಯನ್ನು ಕಳಿತಕ್ಕಂತಹ ಭಾವ ಇರಬೇಕಾಗ್ತಾ ಇದೆ ಅಂತ. ಅದಕ್ಕಾಗಿ ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಚಕೋರ ಪಕ್ಷಿಗಳಂತಿರ್ತವೆ, ಅವು ಬೆಳಕು ಯಾವಾಗ ಹರಿತದೋ ಏನೋ, ಚಂದ್ರಮ ಯಾವಾಗ ಬರ್ತಾನೋ ಏನೋ, ಈ ಕತ್ತಲು ಹೋಗಿ ಬೆಳಕು ಬರಬೇಕಲ್ಲ, ಆ ಚಂದ್ರಮನನ್ನು ಕಾಯ್ತಿರ್ತಾವ ಎರಡು ಪಕ್ಷಿಗಳು. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ. ಅಂಬುಜ ಅಂದ್ರೆ ಕಮಲ, ಅದು ನೀರಿನಲ್ಲಿ ಮೊಗ್ಗಾಗಿರ್ತದೆ, ಮೊಗ್ಗಾಗಿರ್ತದೆ. ಆ ಮೊಗ್ಗು ಅರಳಬೇಕಾಗಿತ್ತು ಅಂದ್ರೆ ಸೂರ್ಯನ ಕಿರಣಗಳು ಬೇಕದಕ್ಕೆ, ಸೂರ್ಯನ ಕಿರಣಗಳು ಬೇಕಾಗ್ತವೆ. ಅವಾಗ ಅದು ಕಾಯ್ತಿರ್ತದೆ. ಯಾವಾಗ ಸೂರ್ಯನ ಕಿರಣಗಳು ಅದರ ಮೇಲೆ ಬಿದ್ದವೋ ಅದು ಅರಳುತ್ತದೆ. ಅರಳಿದಾಗ ಅಲ್ಲಿರ್ತಕ್ಕಂತಹ ದುಂಬಿಗಳು ಓಡಾಡ್ತಿರ್ತವೆ. ದುಂಬಿಗಳು, ಆ ದುಂಬಿಗಳು ಬರ್ತವೆ, ಮಕರಂದವನ್ನು ಹೀರಬೇಕು ಅಂತ ಬರ್ತವೆ. ಮಕರಂದವನ್ನು. ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ. ಆ ಪರಿಮಳವನ್ನು ಹೀರಬೇಕು ಎನ್ನುವ ಭಾವ. ಅವಾಗ ಅವು ಏನು ಮಾಡ್ತವೆ? ಎಲ್ಲವೂ ಬಂದು ಕುಳಿತುಕೊಳ್ಳುತ್ತವೆ. ಎನ್ನ ಎಮ್ಮ ಕೂಡಲ ಸಂಗಮ ದೇವರ ನರೆಯುವುದೊಂದೇ ಚಿಂತೆ. ಇಲ್ಲಿ ಅಣ್ಣ ಬಸವಣ್ಣನವರೆಗೆ ಏನು ಚಿಂತೆ ಕಾಡ್ಲಿಕ್ಕೆ ಹತ್ತಿದಂದ್ರೆ, ಕೂಡಲ ಸಂಗಮನಾಥನನ್ನು ಅರಿಯುವಂತಹ ಚಿಂತೆ ಅವರಿಗೆ ಕಾಡ್ತಾ ಇದೆ ಎನ್ನುವಂಥದ್ದು. ಹೇಗೆ ಭ್ರಮರಗಳು ಮಕರಂದವನ್ನು ಹೀರ್ಲಿಕ್ಕೆ ಪ್ರಯತ್ನ ಮಾಡ್ತಾವೋ, ಕೊನೆಗೆ ಆನೆಗಳು ನೀರು ಕುಡಿಲಿಕ್ಕೆ ಬರ್ತದೆ. ಆನೆ ನೀರು ಕುಡಿಲಿಕ್ಕೆ ಬಂದಾಗ ಏನು ಮಾಡಿಬಿಡುತ್ತದೆ? ಅಲ್ಲಿರುವಂಥ ಆ ಬಳ್ಳಿಯನ್ನ, ಕಮಲದ ಹೂವಿನ ಬಳ್ಳಿಯನ್ನ ತನ್ನ ಸೊಂಡಿಲಿ ಕಿತ್ತು ಬಿಡುತ್ತದೆ. ಆ ಭ್ರಮರಗಳು ಏನಾಗಿ ಬಿಡ್ತಾವ ಅಂತ ತಿಳ್ಕೊಂಡು ಕೇಳಿದ್ರೆ ಅದರಲ್ಲೇ ಕುತ್ಕೊಂಡಿರ್ತವೆ. ಅವಾಗ ಅದು ಏನು ಮಾಡಿಬಿಡುತ್ತದೆ? ನೆಲಕ್ಕೆ ಹೊಡೆದು ಬಿಡುತ್ತದೆ. ಅವಾಗ ಸತ್ತು ಹೋಗ್ತಾ ಇವೆ ಅಂತ ಈ ವಿಚಾರವನ್ನು ನಾಗಲಿಂಗ ಹೇಳ್ತಾನೆ. ಇಲ್ಲ, ನನಗೆ ಈ ಸಂಸಾರಿಕ ಬಾಧೆಯೊಳಗೆ ಹೇಗೆ ಕಮಲದಲ್ಲಿರ್ತಕ್ಕಂಥ ಭ್ರಮರಗಳು ನಾಶವಾಗ್ತಾ ಇವೆಯೋ ಹಾಗೆ ಈ ಸಂಸಾರಿಕದ ಬಾಧೆಯೊಳಗೆ ನನ್ನನ್ನು ಸಿಲುಕದ ಹಾಗೆ, ಸಿಲುಕಿಸದ ಹಾಗೆ ಇರುವಂಥ ಗುರುನಾಥ ನನಗೆ ಬೇಕು ಅಂತ ತಿಳ್ಕೊಂಡು ಹೇಳಿ ವಿಚಾರವನ್ನು ಮಾಡಿಕೊಂಡು ತಲೆಕಟ್ಟು ಎಂಬತಕ್ಕಂಥ ಗ್ರಾಮಕ್ಕೆ ಬಂದಾಗ ಗುರುಗಳ ಹತ್ತಿರದಲ್ಲಿ ಹೋಗಬೇಕಾದ್ರೆ ಹಂಗ ಹೋಗಾಕ ಬರೋಂಗಿಲ್ಲ. ನಾನು ಗುರುಗಳ ಹತ್ತಿರದಲ್ಲಿ ಹೊರಟಿದ್ದೇನೆ ಅಂತ ತಿಳ್ಕೊಂಡು ಹೇಳಿ ಊರಾಗ ಭಿಕ್ಷಾ ಬೇಡುತ್ತಾ ಒಂದಿಷ್ಟು ಹಣವನ್ನ ಕೂಡಿಸಿಕೊಳ್ತಾನೆ. ಕೂಡಿಸಿಕೊಂಡು ಅವ ಏನು ಮಾಡ್ತಾನಪ್ಪ ಅಂತ ತಿಳ್ಕೊಂಡು ಕೇಳಿದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಹೂವು ಪತ್ರೆಗಳನ್ನು ತೆಗೆದುಕೊಂಡು ಹಣ್ಣುಗಳನ್ನು ತೆಗೆದುಕೊಂಡು ಗುರುವಿನ ಹತ್ತಿರದಲ್ಲಿ ಹೋಗ್ತಾನೆ. ನೋಡ್ರಿ, ನಾವಾದರೂ ನೀವಾದರೂ ಕೂಡ ಗುರು ಸನ್ನಿಧಾನಕ್ಕೆ ಹೋಗಬೇಕಾದ್ರೆ, ಗುರುವಿನ ಹತ್ತಿರದಲ್ಲಿ ಹೋಗಬೇಕಾದ್ರೆ, ಮಕ್ಕಳಿದ್ದ ಮನೆಗೆ ಹೋಗಬೇಕಾದ್ರೆ, ಯಾರಿಗೆ ಆರಾಮಿರೋದಿಲ್ಲ ಅವ್ರ ಮನೆಗೆ ಹೋಗಬೇಕಾದ್ರೆ ಬರೇ ಕೈಲಿ ಹೋಗಬಾರದ್ರಿ, ಏನಾದರೂ ಒಂದಿಷ್ಟು ತೆಗೆದುಕೊಂಡು ಹೋಗಬೇಕು ಎನ್ನುವ ಭಾವನೆ ಆಗಿರ್ತಕ್ಕಂಥ. ಹಾಗೆ ಇಲ್ಲಿಯೂ ಕೂಡ ಹೂವು ಪತ್ರಿಗಳನ್ನು ಸಂಗ್ರಹವನ್ನು ಮಾಡಿದ, ಒಂದಿಷ್ಟು ಹಣ್ಣುಗಳನ್ನು ಸಂಗ್ರಹವನ್ನು ಮಾಡಿಕೊಂಡ, ಎಲ್ಲವನ್ನು ಮಾಡಿಕೊಂಡು ಅವನು ಏನು ಮಾಡ್ತಾನೆ, ಸೀದೆ ನಡ್ಕೊಂತ ಬರ್ತಾನೆ. ತಲೆಕಟ್ಟು ಊರು ಬರ್ತದೆ. ಆ ತಲೆಕಟ್ಟು ಊರು ಬಂದ ತಕ್ಷಣದಲ್ಲಿ ನೋಡ್ತಾನೆ, ಓ ಇದೇ ತಲೆಕಟ್ಟು, ಹಾಗಾದ್ರೆ ಮಠ ಇಲ್ಲೇ ಇರಬಹುದು ಅಂತ ತಿಳ್ಕೊಂಡು ಗೆಸ್ ಮಾಡ್ತಾನೆ, ತಿಳ್ಕೊಳ್ತಾನೆ, ಇಲ್ಲೇ ಇರಬೇಕು ಮಠ ಇದು ಅಂತ ತಿಳ್ಕೊಂಡು ಸೀದಾ ಎಲ್ಲ ತೆಗೆದುಕೊಂಡು ಹೋಗ್ತಾನೆ. ನೀರಿರ್ತದೆ, ಕಾಲಿಗೆ ಹಾಕಿಕೊಳ್ತಾನೆ, ಮೋರೆ ತೊಳ್ಕೊಳ್ತಾನೆ. ಗುರುಗಳು ಕುತ್ಕೊಂಡಿದ್ರು, ವಿರಾಜಮಾನವಾಗಿ ಕುತ್ಕೊಂಡಿದ್ರು. ಹೋಗಿ ದೂರದಿಂದಲೇ ಅವು ಎಲ್ಲವುಗಳನ್ನು ಇಟ್ಟು ನಮಸ್ಕಾರವನ್ನು ಮಾಡಿ ಕುಳಿತುಕೊಳ್ಳುತ್ತಾನೆ. ಗುರುಗಳ ಮುಂದೆ ವಿನಮ್ರವಾಗಿರಬೇಕು ನಾವು. ನಮ್ಮ ಅಹಂಕಾರ ಅಹಂಭಾವಗಳನ್ನು ಮೀರಿ ಹೋಗಿರಬೇಕು, ಬಿಟ್ಟು ಹೋಗಿರಬೇಕು ಅವು ಎಲ್ಲವುಗಳನ್ನು. ಅಂದಾಗ ಮಾತ್ರ ಗುರು ಒಲಿತಗಿದಾನೆ ಎನ್ನುವಂಥ ಭಾವನೆ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಗುರು ಸುಮ್ಮನೆ ಸಿಗೋದಿಲ್ಲ ನಮಗೆ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರೆದ ಸುಖಭೋಗ ದೊರಕುವುದುಂಟೆ ಆತ್ಮ. ಹರನ ಪೂಜೆಯಾಗಲಿ ಗುರುವಿನ ಸೇವೆಯಾಗಲಿ ಸಿಗಬೇಕಾದ್ರೆ ನಿನಗೆ ಪುಣ್ಯದ ಫಲ ಇದ್ದರೆ ಮಾತ್ರ ಸಿಗುತ್ತದೆ ಅಂತ ತಿಳ್ಕೊಂಡು ಮುಳುಗುಂದದ ಬಾಲಲೀಲಾ ಮಹಾಂತ ಶಿವಯೋಗಿಗಳವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಆ ಗುರು ಮುಂದೆ ಏನು ಮಾಡ್ತಾನೆ ಅಂತಕ್ಕಂಥ ಸನ್ನಿವೇಶವನ್ನು ನಮ್ಮ ಗವಾಯಿಗಳೊಂದು ಪದ್ಯ ಹಾಡಿದ ಮೇಲೆ ಕೇಳೋಣ.